ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಅಸ್ತ್ರಕ್ಕೆ ಕಾಂಗ್ರೆಸ್ ಈಗ ಪ್ರತ್ಯಾಸ್ತ್ರವನ್ನು ಹೂಡಿದೆ. ರಾಷ್ಟ್ರಮಟ್ಟದಲ್ಲಿ ಹೋರಾಟಕ್ಕೆ ಕೈ ನಾಯಕರು ತಯಾರಿಯನ್ನ ಮಾಡಿಕೊಳ್ತಾ ಇದ್ದಾರೆ. ಈಗ ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಅಸ್ತ್ರಕ್ಕೆ ಕಾಂಗ್ರೆಸ್ನ ಪ್ರತ್ಯಾಸ್ತ್ರ ಇದು. ಅವರು ರಾಜಕೀಯ ಮಾಡ್ತಾರೆ, ನಾವು ರಾಜಕೀಯ ಮಾಡ್ತೀವಿ, ಕಾನೂನಾತ್ಮಕ ಹೋರಾಡ್ತೀವಿ, ಹೋರಾಟನ ಹೋರಾಟ ಮಾಡ್ತೀವಿ. ಅಂದ್ರೆ ಅವ್ರು ಯಾವ ರೀತಿ ಟಕ್ಕರ್ ಕೊಡ್ತಾರೋ ಅದಕ್ಕೆ ಕೌಂಟರ್ಗಳನ್ನು ಕೊಡುವಂತ ಕೆಲಸ ಆಗ್ತಾ ಇದೆ. ದೆಹಲಿ ತಲುಪಿದ್ದಾರೆ ಸಿಎಂ ಹಾಗೆ ಡಿಸಿಎಂ. ರಾಷ್ಟ್ರ ಮಟ್ಟದಲ್ಲಿ ಹೋರಾಟದ ಬಗ್ಗೆ ಹೈಕಮಾಂಡ್ ಜೊತೆ ಚರ್ಚೆ ನಡೆಸಲಿದ್ದಾರೆ. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಜೊತೆ ಮಾತುಕತೆ ನಡೆಸ್ತಾರೆ. ಸಂಪುಟ ಸಭೆಯ ಸರ್ಕಾರದ ನಿರ್ಧಾರಗಳ ಬಗ್ಗೆ ವಿವರಣೆಯನ್ನು ಕೊಡ್ತಾರೆ. ಕ್ಯಾಬಿನೆಟ್ನಲ್ಲಿ ನಿನ್ನೆ ಏನೆಲ್ಲ ಚರ್ಚೆ ಆಯಿತು ಮತ್ತೆ CLP ಚರ್ಚೆ ಆಯಿತು ಅಂತೇಳಿ ಕುಮಾರಸ್ವಾಮಿ, ಜನಾರ್ದನ್ ರೆಡ್ಡಿ, ನಿರಾಣಿ, ಜೊಲ್ಲೆ ಇವ್ರ ಪ್ರಕರಣಗಳು ಏನು ಪೆಂಡಿಂಗ್ ಇದಾವೆ, ರಾಜ್ಯಪಾಲರ ಮುಂದಿರುವಂತಹ ಪ್ರಕರಣಗಳ ತನಿಖೆ ಆಗಬೇಕು ಅನ್ನುವಂಥ ಒತ್ತಾಯದ ಬಗ್ಗೆ ಕೂಡ ಚರ್ಚೆ ಆಗುತ್ತೆ. ಅಂದ್ರೆ ಹೈಕಮಾಂಡ್ ಗಮನಕ್ಕೆ ತರ್ತಾರೆ, ಮನವರಿಕೆ ಮಾಡ್ತಾರೆ. ಈಗ ಸುಮ್ಮನೆ ಕೂತ್ರೆ ಪ್ರತಿಪಕ್ಷಗಳೇನಿದಾವೆ, bjp JDS ನುಂಗಿ ನೀರು ಕುಡಿದು ಬಿಡ್ತಾವೆ. ಹಾಗಾಗಿಯೇ ಕಾನೂನಾತ್ಮಕವಾಗಿ ಅದು ಬಿಡಿ, ಹೈಕೋರ್ಟ್ನಲ್ಲಿ ಹೋರಾಟ ನಡೀತಾ ಇದೆ, 29ಕ್ಕೆ ಮತ್ತೆ ವಿಚಾರಣೆಗೆ ಬರುತ್ತೆ. ಆದರೆ ರಾಜಕೀಯವಾಗಿ ಹೈಕಮಾಂಡ್ ಮಟ್ಟದಲ್ಲಿ ಏನು ಚರ್ಚೆ ಮಾಡಬೇಕು, ಈಗ ರಾಷ್ಟ್ರಪತಿಗಳ ಗಮನಕ್ಕೆ ತರಬೇಕು, ಅಲ್ಲಿ ದೂರು ಕೊಡಬೇಕು, ಪರೇಡ್ ಮಾಡಬೇಕು ಅನ್ನುವಂಥ ಚರ್ಚೆ ಕೂಡ ನಡೀತಾ ಇದೆ.
ನಾವು ಇದೆಲ್ಲ ಆದಮೇಲೆ ನಮ್ಮ ಪಕ್ಷಕ್ಕೆ ಹೈಕಮಾಂಡ್ಗೆ ತಿಳಿಸ್ಬೇಕು ಯಾವ ರೀತಿ ನಮ್ಮ ಗವರ್ನರ್ ಆಫೀಸು ದುರುಪಯೋಗ ಮಾಡ್ತದೆ. ಇವತ್ತು ನೀವು ಮಾಧ್ಯಮದಲ್ಲಿ ನೀವು ನೋಡಿದ್ದೀರಿ, ಒಂದು 15 ಬಿಲ್ನ ವಾಪಸ್ ಕಳಿಸ್ಕೊಟ್ಟಿದ್ದಾರೆ.
ಸರ್, ಡೆಲ್ಲಿಗೆ ಹೋಗ್ತಾ ಇದ್ದೀರಿ ಸರ್, ಪರಮೇಶ್ವರ್ ಕೂಡ ಬರ್ತಾ ಇದ್ದಾರೆ ಸರ್.
ಯಾರು ಬೇಕಾದ್ರೂ ಬರೋರ್ನ ಯಾರು ನಾವು ಬೇಡ ಅನ್ನೋಕ್ಕಾಗಲ್ಲ. ಅವ್ರವ್ರದ್ದೇ ಡಿಪಾರ್ಟ್ಮೆಂಟ್ ಕೆಲಸ ಇರ್ತದೆ, ಪಾರ್ಟಿ ಕೆಲಸ ಇರ್ತದೆ, ಎಲ್ಲ ಇರ್ತದೆ. ನಾವು ಡಿಪಾರ್ಟ್ಮೆಂಟ್ ಕೆಲಸ ಇದೆ, ಪಾರ್ಟಿ ಕೆಲಸ ಇದೆ, ಎಲ್ಲ ಸೇರಿ ಒಟ್ಟಿಗೆ ಹೋಗ್ತಾ ಇದೀವಿ.
ನೋಡಿ, ಈಗ ರಾಷ್ಟ್ರ ಮಟ್ಟದಲ್ಲಿ ಯಾವ ರೀತಿ ಹೋರಾಟವನ್ನು ಮಾಡಬೇಕು ಅನ್ನೋದನ್ನ ಚರ್ಚೆ ಮಾಡಲಿಕ್ಕೆ DCM ಹಾಗೆ CM ದೆಹಲಿಗೆ ತಲುಪಿದ್ದಾರೆ. 4 ಗಂಟೆ ಹೊತ್ತಿಗೆ ಒಂದು ಸಭೆ ಆಗುತ್ತೆ. ಪ್ರಾಸಿಕ್ಯೂಷನ್ಗೆ ಕೊಟ್ಟಾದ ಮೇಲೆ ನಡೀತಾ ಇರುವಂತಹ ಮೊದಲ ಸಭೆ ಇದು ಹೈಕಮಾಂಡ್ ಮಟ್ಟದಲ್ಲಿ. ಅದಕ್ಕಿಂತ ಮುಂಚೆ ಹೋಗಿದ್ರು, ಬಟ್ ಈಗ ಮೊದಲ ಬಾರಿಗೆ ಹೋಗಿದ್ದಾರೆ. ಹೈಕಮಾಂಡ್ ನಾಯಕರು ಈಗ ಮುಖ್ಯಮಂತ್ರಿಗಳ ಬೆನ್ನಿಗಿದ್ದಾರೆ, ಸಂಪುಟದ ಸದಸ್ಯರಿದ್ದಾರೆ, ಎಲ್ಲ ಶಾಸಕರಿದ್ದಾರೆ. ನಿನ್ನೆ ಕೂಡ ಒಕ್ಕೊರಲ ಧ್ವನಿಯನ್ನೆತ್ತಿದ್ರು, ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಗಳಿಂದ ಅಂತರ ಕಾಯ್ದುಕೊಳ್ಬಾರ್ದು, ನೀವು ಕಾನೂನಾತ್ಮಕ ಹೋರಾಡಿ, ನೈತಿಕವಾಗಿ ನಿಮ್ಮ ಜೊತೆಗೆ ನಾವಿದ್ದೇವೆ, ನೀವು ಧೈರ್ಯವಾಗಿರಿ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಬೇಡಿ ಅಂತೇಳಿ. ಆಮೇಲೆ ಕುಮಾರಸ್ವಾಮಿದು ಪ್ರಾಸಿಕ್ಯೂಷನ್ ಪೆಂಡಿಂಗ್ ಇದೆ. ಈಗ SIT ಮೊನ್ನೆ ಪ್ರಾಸಿಕ್ಯೂಷನ್ ಕೊಡುವಂತ ಕೇಳಿದ್ದು, ಆ ವಿಚಾರ ಇಲ್ಲಿ ರಾಜಕೀಯ ತಾರತಮ್ಯ ಯಾವ ರೀತಿ ಆಗ್ತಾ ಇದೆ, ರಾಷ್ಟ್ರ ಮಟ್ಟದಲ್ಲಿ ಗಮನ ಸೆಳೆದು ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಗೊತ್ತಾಗ್ಲಿ karnataka ದಲ್ಲಿ ರಾಜ್ಯಪಾಲರ ನಿರ್ಧಾರಗಳು, ನಡೆಗಳು ಯಾವ ರೀತಿ ರಾಜಕೀಯ ಪ್ರೇರಿತವಾಗಿದೆ. ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡಿಬಿಟ್ರೆ ಇಡೀ ದೇಶದಂತ ಇದು ಗೊತ್ತಾಗ್ಬಿಡುತ್ತೆ. ಕೇವಲ ಇದು karnataka ಕ್ಕೆ ಸೀಮಿತ ಆಗೋದು ಬೇಡ.
ಅಂದ್ರೆ ಇಲ್ಲಿ ಷಡ್ಯಂತ್ರಗಳು ರಾಜ್ಯಪಾಲರನ್ನ ದಾಳವಾಗಿ ಉಪಯೋಗಿಸಿಕೊಂಡು ಯಾವ ರೀತಿ ಸರ್ಕಾರಗಳನ್ನು ಅಲುಗಾಡಿಸುವಂತಹ ಪ್ರಯತ್ನಗಳು ನಡೀತಾ ಇದೆ ಅನ್ನುವಂಥ ಒಂದು ಸಂದೇಶವನ್ನು ಸಾರಲಿಕ್ಕೆ ಕಾಂಗ್ರೆಸ್ ನಾಯಕರು ಚರ್ಚೆ ಮಾಡಲಿಕ್ಕೆ ಎಲ್ಲವನ್ನೂ ಕೂಡ ಚರ್ಚೆ ಮಾಡ್ತಾರೆ. ಅದರಲ್ಲೂ ಈಗ ಪೆಂಡಿಂಗ್ ಇರುವಂಥ ಕೇಸ್ಗಳು, ಜನಾರ್ದನ್ ರೆಡ್ಡಿ ಇರ್ಬೋದು, ಮೊಟ್ಟೆ ಹಗರಣ ಏನಿದೆ ಜೊಲ್ಲೆ ಶಶಿಕಲಾ ಜೊಲ್ಲೆದು, ಗಣಿ ಹಗರಣ ಜನಾರ್ದನ್ ರೆಡ್ಡಿದು, ಕುಮಾರಸ್ವಾಮಿ ಅವರ ಪ್ರಕರಣ, ಇದನ್ನು ಯಾಕೆ ಪೆಂಡಿಂಗ್ ಇಟ್ಟರು ರಾಜ್ಯಪಾಲರು? ದೆಹಲಿಯಿಂದಲೇ ಸುದ್ದಿಗೋಷ್ಠಿ ನಡೆಸುವಂಥ ಸಾಧ್ಯತೆಗಳಿದ್ದಾವೆ.